ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಇವತ್ತು ಒಬ್ಬರಿಗೆ ತುಂಬ ಅನ್ಯಾಯ ಆಗಿದೆ. ಆ ಅನ್ಯಾಯದ ಬಗ್ಗೆ ಮಾತಾಡಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾರೂ ಅಲ್ಲ, eshwarappa. BJP ಅಂದರೆ ಆ ಎರಡೇ ಹೆಸರು ನಮಗೆ ಗೊತ್ತಿದ್ದಿದ್ದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಗೊತ್ತಿದ್ದಿದ್ದು ಆ ಎರಡೇ ಹೆಸರು. ನಿಜವಾಗ್ಲೂ ಹೇಳಬೇಕು ಅಂದರೆ ಜೋಡೆತ್ತು ಅಂದರೆ ಅವರಿಬ್ಬರೇ. ಹಗಲು ರಾತ್ರಿ ಎಷ್ಟು ಕಷ್ಟ ಬಿದ್ದು ಆ ಪಕ್ಷನ ಬೆಳೆಸಿದ್ದಾರೆ ಅಂದರೆ ಅದು ಅವರಿಬ್ಬರಿಗೆ ಗೊತ್ತು. ಕರ್ನಾಟಕದಲ್ಲಿ ಮೂಲೆ ಮೂಲೆ ಸುತ್ತಿ ಪಕ್ಷ ಕಟ್ಟಿ ಕಾಂಗ್ರೆಸ್ ಮತ್ತು JDS ಜೊತೆ ಹೋರಾಡಿ ಅಧಿಕಾರಕ್ಕೆ ಬಂದರು. ಅದರಲ್ಲಿ ಗೆಲುವು ಸಹ ಸಾಧಿಸಿದ್ದಾರೆ. ಪಕ್ಷ ಕಟ್ಟೋದಂದರೆ ಸುಮ್ಮನೆ ಅಲ್ಲ. ತಂದೆ ತಾಯಿ ಕಷ್ಟ ಬಿದ್ದು ಒಂದು ಮನೆ ಕಟ್ಟಿ ಆ ಮನೇಲಿ ಇರೋಕ್ಕಾಗದೆ ಮಕ್ಕಳು ಅವ್ರನ್ನ ಆಶ್ರಮಕ್ಕೆ ಕಳ್ಸಿದ್ರೆ ಎಷ್ಟು ಬೇಜಾರಾಗತ್ತೆ ಹೇಳಿ. ಇವತ್ತು ಆ ರೀತಿ eshwarappa ಅವ್ರಿಗೆ ಆಗ್ತಾ ಇರೋಂಥ ಬೇಜಾರು, ಇನ್ನೊಂದು ಕಡೆ ಅವಮಾನ. ಇದೇ ಯಡಿಯೂರಪ್ಪ ಅವರು ಮನಸ್ಸಿಟ್ಟಿದ್ರೆ ಈ ರೀತಿ ಪರಿಸ್ಥಿತಿ eshwarappa ಅವ್ರಿಗೆ ಬರ್ತಾ ಇದ್ದಿಲ್ಲ. ಯಡಿಯೂರಪ್ಪ ಅವರು ಅವ್ರ ಮಕ್ಕಳಿಗೆ ಮತ್ತು ಬೇರೆಯವ್ರಿಗೆ, ಆ ಬೇರೆಯವ್ರು ಯಾರು ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ. ಅವ್ರಿಗೆಲ್ಲ ಸೀಟ್ ಬೇಕು ಅಂತ ಹೋರಾಡಿ ಅದರಲ್ಲಿ ಗೆಲುವು ಸಾಧಿಸಿದ್ದಾರೆ. ಮನ್ಸಿಟ್ಟಿದ್ರೆ eshwarappa ಅವ್ರ ಜೊತೆಲಿ ಅವ್ರು ನಿಲ್ಬೋದಾಗಿತ್ತು. ಸೌತ್ ಇಂಡಿಯಾ ಅಲ್ಲಿ BJP ಎಲ್ಲೂ ಒಂದು ಕಡೆನೂ ಇಲ್ಲದೆ ಇರೋಂಥ ಕಡೆ ಕರ್ನಾಟಕದಲ್ಲಿ BJP ಸರ್ಕಾರ ಬಂತು. ಈಗಲೂ ಸಹ ನಮ್ಮ ಕರ್ನಾಟಕ ಬಿಟ್ಟರೆ ಸೌತ್ ಇಂಡಿಯಾಲಿ ಅವ್ರಿಗೆ ಒಂದು ಅಕೌಂಟ್ ಓಪನ್ ಮಾಡೋಕ್ಕಾಗಿಲ್ಲ. ಆ ರೀತಿ ಅವರು ಕರ್ನಾಟಕದಲ್ಲಿ ಪ್ರಚಾರ ಮಾಡಿ BJPನ ಭದ್ರಗೊಳಿಸಿದ್ರು. ಅಷ್ಟು ಕಷ್ಟ ಬಿದ್ದು ಕೆಲಸ ಮಾಡಿರೋ ಅವ್ರಿಗೆ ಇವತ್ತು ಆ ಪಕ್ಷದಲ್ಲಿ ಒಂದು ಸ್ಥಾನಮಾನ ಇಲ್ಲ ಅಂದರೆ ಎಷ್ಟು ಅವಮಾನ ಹೇಳಿ. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗಿರ್ಬೇಕು ಹೇಳಿ. ಇದೇ ಯಡಿಯೂರಪ್ಪ ಅವ್ರ ಮನ್ಸಿಟ್ಟಿದ್ರೆ ಅವ್ರಿಗೆ ಈ ರೀತಿ ಆಗ್ತಾ ಇದ್ದಿಲ್ಲ. ಅವ್ರು ಯಾಕೆ ಅವ್ರನ್ನ ದೂರ ಕಳಿಸಿದಾರೋ ಗೊತ್ತಿಲ್ಲ. ಅವರಿಬ್ಬರಲ್ಲಿ ಏನು ಮುನ್ಸೋ ನನಗಂತೂ ಗೊತ್ತಿಲ್ಲ. ಏನೇ ಆಗಿರಲಿ, ಅವ್ರ ಹಳೇ ದಿನಗಳನ್ನ ನೆನ್ಸ್ಕೊಂಡಾದ್ರೆ ಅವ್ರಿಗೆ ಸಪೋರ್ಟ್ ಮಾಡಬೇಕಾಯ್ತು. ಹಗಲು ರಾತ್ರಿ ಕಷ್ಟ ಬಿದ್ದು BJPನ ಕರ್ನಾಟಕದಲ್ಲಿ ಭದ್ರಕೋಟೆ ಕಟ್ಟಿದವ್ರನ್ನೇ ಇವತ್ತು ಆ ಕೋಟೆ ಒಳಗೆ ಕುಂಡಿಸ್ದೆ ಕೋಟೆ ಹೊರಗಡೆ ಕರ್ಕೊಂಬಂದು ಫುಟ್ಪಾತ್ ಮೇಲೆ ನಿಲ್ಲಿಸ್ದಂಗೆ ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಇದು ನ್ಯಾಯನಾ? ಹೋಗ್ಲಿ, ನಾನು ಕೇಳ್ತೀನಿ, ಮೋದಿ ಮತ್ತು ಅಮಿತ್ ಶಾ ಎಲ್ಲರಿಗೂ ಎಷ್ಟು ವರ್ಷದಿಂದ ಗೊತ್ತು ಹೇಳಿ? ಮೋದಿ ಬಂದು ಗುಜರಾತಲ್ಲಿ CM ಆದಾಗಿಂದ ಗೊತ್ತಿರ್ಬೋದು, ಅಮಿತ್ ಶಾ ಬಂದು ನಮ್ಮ ಮೋದಿಯವರು PM ಆದಾಗಿಂದ ಗೊತ್ತಿರ್ಬೋದು, ಅಷ್ಟೇ ತಾನೆ. ಅದಕ್ಕೆ ಮುಂಚೆ ಯಾರಿಗೂ ಗೊತ್ತಿಲ್ಲ ತಾನೆ ಅವರು. ಅದೇ eshwarappa ಯಡಿಯೂರಪ್ಪ ಎಷ್ಟು ವರ್ಷದಿಂದ ನಮ್ಮ ಕರ್ನಾಟಕ ಜನಕ್ಕೆ ಗೊತ್ತು ಕೇಳಿ?
ಅಷ್ಟು ಕಷ್ಟ ಬಿದ್ದು ಈ ಪಕ್ಷನ ಬೆಳೆದವ್ರನ್ನ ಆ ಥರ ಮೂಲೆ ಗುಂಪು ಮಾಡಿದ್ರೆ ಎಂಥವ್ರಿಗಾಗ್ಲಿ ಬೇಜಾರಾಗಲ್ವಾ? ಅದಕ್ಕೆ ಈ ದಿನ ಅವರು ಶಿವಮೊಗ್ಗದಲ್ಲಿ ತೊಡೆ ತಟ್ಕೊಂಡು ನಿಲ್ತಾ ಇರೋದು. ನಾನಂತೂ ಹೇಳೋದೊಂದೇ, ನಿಜವಾಗ್ಲೂ ಅವ್ರು ಗೆಲ್ಲಬೇಕು. ಇಷ್ಟು ಕಷ್ಟ ಬಿದ್ದು ಪಕ್ಷ ಕಟ್ಟಿದವ್ರನ್ನ ಈ ರೀತಿ ಅವಮಾನ ಮಾಡಿ ಮೂಲೆ ಕುಣಿಸ್ಬಿಟ್ರೆ ಸ್ಥಿತಿ ಆಗಿರ್ತದೆ ಅಂತ ನಮ್ಮ ಮತದಾರರು ಯೋಚನೆ ಮಾಡಬೇಕು. ಇಲ್ಲ ರೀ, ಕೆಲವು ಪಕ್ಷದಲ್ಲಿ, BJP ಪಕ್ಷದಲ್ಲಾಗ್ಲಿ ಕೆಲವು ಪಕ್ಷದಲ್ಲಾಗ್ಲಿ, ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಸೊಸೆ ಮೀಸೆ ಬರ್ದಿರೋ ಹುಡುಗರಿಗೆಲ್ಲ ಟಿಕೆಟ್ ಕೊಟ್ಟಿದ್ದಾರೆ. ಆ ಹುಡುಗರು ಹಿನ್ನೆಲೆ ನೋಡಿ, ಒಂದೊಂದು ಕಡೆ ಎಷ್ಟೇ ಎಂತೆಂಥ ರೌಡಿಸಮ್ಗಳು ಮಾಡಿರ್ತಾರೆ ಅವರು, ಅಂಥವ್ರಿಗೆಲ್ಲ ಟಿಕೆಟ್ ಕೊಟ್ಟಿದ್ದಾರೆ. ನಿಜಾಗ್ಲೂ ಹೇಳಿ, ಅವ್ರೇನಾದ್ರು ಅಧಿಕಾರಕ್ಕೆ ಬಂದ್ರೆ ಅವ್ರಿಗೇನೋ ಪವರ್ ಸಿಕ್ಕಿದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತಾ? ಅವ್ರ ಜೊತೆ 10 ಜನ ಇರೋ ರೌಡಿ 100 ಜನ ಆಗಿ ಬೆಳೀತಾರೆ. ಇಡೀ ಮಾಫಿಯಾ, ಇಡೀ ಅಕ್ಕಪಕ್ಕ ಯಾವನು ಮನೆ ಕಟ್ಟಕ್ಕಾಗಲ್ಲ, ಸೈಟ್ ತಗೊಳಕ್ಕಾಗಲ್ಲ, ಎಲ್ಲ ದೊಡ್ಡ ದೊಡ್ಡ ಮಾಫಿಯಾ ಆಗುತ್ತೆ. ಈಗಲೇ ಬೆಂಗಳೂರಲ್ಲಿ ಅರ್ಧ ಕಡೆ ಆ ಥರ ಮಾಫಿಯಾ ಆಗ್ತೈತೆ. ಯಾವನ್ ಯಾವನ ಹೆಸರು ಹೇಳ್ಕೊಂಡು ನಾವು ಇವ್ರ ಕಡೆಯವರು ಅವ್ರ ಕಡೆಯವರು ಇಷ್ಟು ಕೊಡಿ ಅಷ್ಟು ಕೊಡಿ ಅಂತೆಲ್ಲ ದುಡ್ಡನ್ನ ಕೀಳ್ತಾ ಇದ್ದಾರೆ. ನೀವೇ ಹೇಳಿ, ಅಂಥವ್ರಿಗೆಲ್ಲ ಸೀಟ್ಗಳು ಕೊಡ್ತಾ ಇದ್ದಾರೆ. ಪಾಪ ಇವ್ರು ಅವ್ರ ಮಗ ಏನು ಎತ್ತ ಅಂತ ನನಗೆ ಅವ್ರ ಹಿನ್ನೆಲೆ ಗೊತ್ತಿಲ್ಲ. ಅಟ್ಲೀಸ್ಟು ಅವ್ರಿಗೊಂದು ಅವ್ರ ಜೊತೆ ಇರಬೇಕಲ್ಲ. ಒಂದು BJP ಪಕ್ಷನ ಕಟ್ಟಿರೋರ್ಗೆ ಈ ರೀತಿನ ಒಂದು ಪಕ್ಷದಲ್ಲಿ ಅವ್ರಿಗೆ ಮರ್ಯಾದೆ ಕೊಡೋದು, ಇದ್ರ ಬಗ್ಗೆ ನಾನು ಮಾತಾಡ್ಬೇಕಂತ ಅನ್ನಿಸ್ತು, ಮಾತಾಡ್ತಾ ಇದ್ದೀನಿ. ನಾನಂತೂ eshwarappa ಅವ್ರಿಗಾಗಿರೋ ಒಂದು ಅನ್ಯಾಯದ ವಿರುದ್ಧ ಹೋರಾಡಬೇಕು ಅಂತ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಇವಾಗ ನಾನು ಮಾತಾಡಿರೋದು ಸರಿನಾ ತಪ್ಪ ಒಂದು ಸತಿ ಯೋಚನೆ ಮಾಡಿ. ನಾನು ಮಾತಾಡಿರೋದು ಸರಿ ಇದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, mukavada media ಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ 1 ರೂಪಾಯಿ ಸಹ ನಿಮ್ಗೆ ಖರ್ಚಾಗಲ್ಲ. ನನ್ನ ಪ್ರತಿಯೊಂದು ವಿಡಿಯೋನೂ ನೀವು ಸಹ ನೋಡ್ಬೋದು. ಹಾಗೆ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಆಶೀರ್ವಾದಿಸಿ ಬೆಳೆಸಿ.